ನಮಸ್ತೆ ಫ್ರೆಂಡ್ಸ್, ಬನ್ನಿ ಇವತ್ತು ಮೀನು ಸಾಂಬಾರು ಹೇಗೆ ಮಾಡೋದಂತ ನೋಡ್ಕೊಳ್ಳೋಣ. ಮೀನು ಪ್ರಿಯರಿಗಂತೂ ಸೂಪರಾಗಿರೋಂಥ ರೆಸಿಪಿ ಅಂತಲೇ ಹೇಳ್ಬೋದು. ವಿಡಿಯೋ ಕೊನೆ ತನಕ ನೋಡಿ, ಹಾಗೆ ನಮ್ಮ ಚಾನಲ್ ಸಬ್ಸ್ಕ್ರೈಬ್ ಮಾಡ್ಕೊಂಡು ಸಪೋರ್ಟ್ ಮಾಡಿ. ಹಸಿ ಮೀನು ಸಾಂಬಾರು ಹೇಗೆ ಮಾಡೋದಂತ ನೋಡ್ಕೊಳ್ಳೋಣ. ಇದಂತೂ ಮುದ್ದೆ ರೈಸ್ ಜೊತೆ ಎಲ್ಲ ತುಂಬ ಚೆನ್ನಾಗಿರುತ್ತೆ. ಬನ್ನಿ ವಿಡಿಯೋ ತಡ ಮಾಡೋದು ಬೇಡ, ಸ್ಟಾರ್ಟ್ ಮಾಡೋಣ. ನೋಡಿ, ಇಲ್ಲಿ ನಾವು ಒಂದೂವರೆ ಕೆ ಜಿ ಹಸಿ ಮೀನು ತೊಗೊಂಡಿದ್ದೀವಿ. ಅದನ್ನು ಇವಾಗ ಉಪ್ಪು ಹಿಟ್ಟು ಹಾಕಿ ಚೆನ್ನಾಗಿ ತೊಳ್ಕೊಬೇಕು. ಅದರಲ್ಲಿ ನೀಚಿರುತ್ತೆ ಮೀನಲ್ಲಿ, ಅದಕ್ಕೋಸ್ಕರ ನಾವು ಹಿಟ್ಟು ಉಪ್ಪು ಹಾಕಿ ಕ್ಲೀನಾಗ ಅದಕ್ಕೆ ಹಿಟ್ಟು ಉಪ್ಪೆಲ್ಲ ಹಚ್ಬೇಕು ನೋಡಿ ಮೀನಿಗೆ. ಎಲ್ಲ ಮೀನಿಗೂ ಹಿಟ್ಟು ಉಪ್ಪು ಹಚ್ಚಿಬಿಟ್ಟು ಕ್ಲೀನಾಗಿ ಈ ಒಳ್ಳೆ ನೀರಲ್ಲಿ ಎರಡರಿಂದ ಮೂರು ಟೈಮು ಚೆನ್ನಾಗಿ ತೊಳ್ಕೊಬೇಕು. ಹಿಟ್ಟು ಉಪ್ಪು ಹಚ್ಚಿರ್ತೀವಲ್ಲ, ಅದರಲ್ಲಿರೋ ಅಂಥ ನೀರು ನೀಚಿನ ಅಂಶ ಎಲ್ಲ ಹೋಗುತ್ತೆ. ಮೀನು ಸಾಂಬಾರು ಕೂಡ ತುಂಬ ಚೆನ್ನಾಗಿ ಬರುತ್ತೆ ನೋಡಿ. ಈ ರೀತಿ ಕೆಲವು ಎಷ್ಟೊಂದು ಜನಕ್ಕೆ ಗೊತ್ತಿರುತ್ತೆ, ಕೆಲವೊಬ್ರಿಗೆ ಯಾರಿಗ್ಯಾರು ಗೊತ್ತಿರಲ್ಲ. ಅದಕ್ಕೋಸ್ಕರ ನಾವು ಮೀನು ತೊಳೆಯೋದು ಕೂಡ ತೋರಿಸ್ತಾ ಇದ್ದೀವಿ. ಮೊದಲನೇ ಸಲ ಮಾಡೋರಾಗಿರ್ಬೋದು, ಗೊತ್ತಿರಲ್ಲ ಅಂಥವ್ರಿಗೋಸ್ಕರ. ನೋಡಿ, ಇಲ್ಲಿ ಎಲ್ಲ ಮೀನಿಗೆ ನಾವು ಚೆನ್ನಾಗಿ ಹಿಟ್ಟು ಉಪ್ಪು ಹಚ್ಕೊಂಡಿದ್ದೀವಿ. ಇವಾಗ ಒಂದು ಎರಡರಿಂದ ಮೂರು ಟೈಮ್ ಚೆನ್ನಾಗಿ ತೊಳ್ಕೊಂಬರ್ತೀವಿ. ನೋಡಿ, ಮೀನು ಕ್ಲೀನ್ ಕ್ಲೀನಾಗೆ ತೊಳ್ಕೊಂಬಂದಿದ್ದೀವಿ. ಎಷ್ಟು ಕ್ಲೀನ್ ಆಗಿದ್ದಾವೆ ನೋಡಿ ನೀವೇ. ಇವಾಗ ವಿಡಿಯೋ ಸ್ಟಾರ್ಟ್ ಮಾಡೋಣ. ಮೀನು ಸಾಂಬಾರಿಗೆ ಅರ್ಧ ಕಾಯಿ, ಈರುಳ್ಳಿ, ಬೆಳ್ಳುಳ್ಳಿ, ಹಸಿಶುಂಠಿ ಹಾಕಿದ್ದೀವಿ. ಇಲ್ಲಿ ಚಕ್ಕೆ, ಏಲಕ್ಕಿ, ಲವಂಗ, ಧನಿಯಾ ಪುಡಿ, ಖಾರದ ಪುಡಿ, ಹುರ್ಗಡ್ಲೆ ಎಲ್ಲ ಹಾಕ್ಕೊಂಡಿದ್ದೀವಿ. ಇದು ಒಗ್ಗರಣೆಗೆ ಒಂದು ಈರುಳ್ಳಿ ಸಣ್ಣದಾಗಿ ಕಟ್ ಮಾಡಿ ಇಟ್ಕೊಂಡಿದ್ದೀವಿ. ಇಲ್ಲಿ ಕೊತ್ತಂಬರಿ ಸೊಪ್ಪು ಕೂಡ ತೊಗೊಂಡಿದ್ದೀವಿ. ಹುಣ್ಸೆಹಣ್ಣು ಕೂಡ ಒಂದು ಈರುಳ್ಳಿ, ದೊಡ್ಡ ಈರುಳ್ಳಿ ಸೈಜು ನೆನೆಗೆ ಹಾಕ್ಕೊಂಡಿದ್ದೀವಿ. ಇಲ್ಲಿ ನೋಡಿ, ಒಂದು ಮಿಕ್ಸಿ ಜಾರ್ ತೊಗೊಂಡ್ಬಿಟ್ಟು ನಾವು ತೊಗೊಂಡಿರೋಂಥ ಮಸಾಲೆ ಎಲ್ಲ ಹಾಕ್ಕೊತಾ ಇದ್ದೀವಿ. ಮತ್ತು ಧನಿಯಾ ಪುಡಿ, ಮಸಾಲೆ ಪದಾರ್ಥ, ಹುರ್ಗಡ್ಲೆ ಆಗಿರ್ಬೋದು, ಕೊತ್ತಂಬರಿ ಸೊಪ್ಪು ಮತ್ತು ಸ್ವಲ್ಪ ಅರಿಶಿನ ಹಾಕ್ಕೊಂಬಿಟ್ಟು ಸ್ವಲ್ಪ ಒಂದು ರೌಂಡ್ ರುಬ್ಕೊಂಬಿಟ್ಟು ಖಾರದ ಪುಡಿ ಕೂಡ ಸೇರಿಸಿ ನೈಸಾಗಿ ರುಬ್ಕೊಂಬಂದಿದ್ದೀವಿ. ಇಲ್ಲಿ ಸ್ಟವ್ ಹಚ್ಬಿಟ್ಟು ಒಂದು ಪಾತ್ರೆ ಇಟ್ಟಿದ್ದೀವಿ. ಪಾತ್ರೆ ಬಿಸಿಯಾಗಿದೆ. ಈಗ ಎಣ್ಣೆ ಹಾಕ್ತಿದ್ದೀವಿ ಒಗ್ಗರಣೆಗೆ. ಎಣ್ಣೆ ಕಾದ ನಂತರ ಈರುಳ್ಳಿ ಕೂಡ ಸೇರಿಸ್ಕೊಂಡಿದ್ದೀವಿ. ಮೀನು ಸಾಂಬಾರಿಗೆ ಈರುಳ್ಳಿ ಹಾಕಬೇಕು ಒಗ್ಗರಣೆಗೆ, ಚೆನ್ನಾಗಿರುತ್ತೆ. ಈರುಳ್ಳಿ ಸ್ವಲ್ಪ ಫ್ರೈ ಮಾಡ್ಕೊಳ್ಳೋಣ. ನೋಡಿ, ಈರುಳ್ಳಿ ಇಷ್ಟು ಫ್ರೈ ಆದ ನಂತರ ನಾವು ಮತ್ತು ರುಬ್ಬಿಟ್ಕೊಂಡಿರೋಂಥ ಮಸಾಲೆ ಅದರಲ್ಲೇ ಸೇರಿಸ್ಬಿಟ್ಟು ಚೆನ್ನಾಗಿ ಮಿಕ್ಸ್ ಮಾಡ್ಕೋಬೇಕು. ಸ್ವಲ್ಪ ಮಿಕ್ಸಿ ಜಾರಲ್ಲಿ ಮಸಾಲೆ ಮಿಕ್ಕಿತ್ತಲ್ಲ, ಅದು ಕೂಡ ನೀರು ಹಾಕ್ಬಿಟ್ಟು ಹಾಕ್ಕೊಂಡಿದ್ದೀವಿ. ಇಲ್ಲಿ ನೋಡಿ, ಒಗ್ಗರಣೆಯಲ್ಲಿ ಚೆನ್ನಾಗಿ ಮಸಾಲೆ ಎಲ್ಲ ಮಿಕ್ಸ್ ಮಾಡಿಕೊಂಡು ಈಗ ಉಪ್ಪು ರುಚಿ ತಕ್ಕಷ್ಟು ಹಾಕ್ಕೊತಾ ಇದ್ದೀವಿ. ಇವಾಗ ಸಾಂಬಾರು ಎಷ್ಟು ಬೇಕಷ್ಟು ನೀರು ಕೂಡ ಹಾಕ್ಕೊತಾ ಇದ್ದೀವಿ ನೋಡಿ. ಸ್ವಲ್ಪ ಹುಣಸೆ ರಸ ನೆನೆಸಿಟ್ಟಿದ್ವಲ್ಲ, ಅದು ಹುಣಸೆ ರಸ ಹಾಕ್ಕೊತಾ ಇದ್ದೀವಿ. ಚೆನ್ನಾಗಿ ಕುದಿಯೋದಕ್ಕೆ ಬಿಡೋಣ ಒಂದು ಹತ್ತು ನಿಮಿಷ. ನೋಡಿ, ಹತ್ತು ನಿಮಿಷ ಆಯಿತು, ಚೆನ್ನಾಗಿ ಕುದೀತಾ ಇದೆ ಮೀನು ಸಾಂಬಾರು. ಇಷ್ಟು ಕುದಿಸ್ಕೋಬೇಕು ಚೆನ್ನಾಗಿ. ನಾವು ಮೀನು ಹಾಕೋಕ್ಕಿಂತ ಮುಂಚೆಗೆ ಚೆನ್ನಾಗಿ ಕುದಿಸ್ಕೊಂಡು ಉಪ್ಪು ಖಾರ ಚೆಕ್ ಮಾಡ್ಕೊಂಡ್ವಿ. ಉಪ್ಪು ಕಮ್ಮಿ ಅನ್ನಿಸ್ತು, ಅದಕ್ಕೆ ನಾವು ಉಪ್ಪು ಹಾಕ್ಕೊತಾ ಇದ್ದೀವಿ.
ಇವಾಗ ಇಷ್ಟು ಕುದ್ಮೇಲೆ ಸಾಂಬಾರು ಮೀನು ಸೇರಿಸ್ಕೋಬೇಕು. ಮೀನು ಒಂದೊಂದಾಗಿ ಹಾಕ್ಕೋಬೇಕು. ನೋಡಿ, ಇಲ್ಲಿ ಎಲ್ಲ ಕಡೆಗೂ ಹಾಕೋಬೇಕು, ಒಂದ್ರ ಮೇಲೆ ಒಂದು, ಒಂದು ಸರಿಗೆ ಹಾಕ್ಕೊಳ್ಳೋಂಗಿಲ್ಲ. ಮೀನು ಬೇಯೋದಕ್ಕೆ ಸ್ವಲ್ಪ ಜಾಗ ಸಾಕಾಗಬೇಕಲ್ಲ, ಅದಕ್ಕೋಸ್ಕರ ಹಿಂಗೆ ಎಲ್ಲ ಕಡೆಗೂ ಮೀನು ಹಾಕೋಬೇಕು. ನೋಡಿ, ಮೀನು ಹಾಕ್ತಿದ್ದಂಗೆ ಸಾಂಬಾರು ಕಲರ್ ಚೇಂಜ್ ಆಗಿಬಿಡ್ತು. ಎಲ್ಲ ಮೀನನ್ನು ಈ ರೀತಿ ಬಿಡಿ ಬಿಡಿಯಾಗಿ ಹಾಕ್ಕೋಬೇಕು. ಹಾಕ್ಕೊಂಡು ಒಂದು ಎರಡು ನಿಮಿಷ ಕ್ಲೋಸ್ ಮಾಡಿ ಬಿಟ್ಟರೆ ಸಾಕು. ಹಂಗೆ ಸ್ಟವ್ ಆಫ್ ಮಾಡಿಬಿಡಿ. ಸಾಂಬಾರು ಸೂಪರಾಗಿ ರೆಡಿಯಾಗುತ್ತೆ. ನೋಡ್ಬೋದು, ಎರಡು ನಿಮಿಷಕ್ಕೆ ನಾನು ಸ್ಟವ್ ಆಫ್ ಮಾಡಿಬಿಟ್ಟೆ. ಮೀನು ಹಾಕಿದ ಮೇಲೆ ಜಾಸ್ತಿ ಹೊತ್ತು ಕುದಿಸೋಂಗಿಲ್ಲ, ಮೀನೆಲ್ಲ ಮತ್ತೆ ಬಿಚ್ಕೊಂಡ್ಬಿಡುತ್ತೆ. ಅದು ಭಾಳ ಸೂಕ್ಷ್ಮ ಮೀನು, ಜಾಸ್ತಿ ಬೇಯಿಸೋಂಗಿಲ್ಲ. ನೋಡಿ, ಇಲ್ಲಿ ನಮ್ಮ ಮೀನು ಸಾಂಬಾರು ರೆಡಿಯಾಗಿದೆ. ತಲೆ ಕೂಡ ಚೆನ್ನಾಗಿ ಬೆಂದಿದೆ. ನಿಮಗೆ ವಿಡಿಯೋ ಹೇಗೆ ಅನಿಸ್ತು ಅಂತ ಹೇಳ್ಬಿಟ್ಟು ಕಮೆಂಟ್ ಮಾಡಿ. ಹಾಗೆ ನಮ್ಮ ಚಾನಲ್ ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ. ವಿಡಿಯೋ ಕೊನೆ ತನಕ ನೋಡೋದಕ್ಕಾಗಿ ಎಲ್ಲರಿಗೂ ಧನ್ಯವಾದಗಳು.